ನಮಸ್ಕಾರ ಬಂಧುಗಳೇ, ಧಾತ್ರಿ ಹವನ ಎಂದರೆ ನೆಲ್ಲಿಕಾಯಿ ಮರದ ಅಡಿಯಲ್ಲಿ ಮಾಡುವ ಒಂದು ಹೋಮ. ಇದನ್ನು ವನಭೋಜನ ಎಂದು ಕರೆಯುತ್ತಾರೆ. ಈ ಹೋಮವನ್ನು ರಾಜಸೂಯ ಯಾಗಕ್ಕೆ ಸಮನಾದ ಪುಣ್ಯಕರ ಕಾರ್ಯವೆಂದು ಪರಿಗಣಿಸಲಾಗುತ್ತದೆ ಮತ್ತು ದುಷ್ಟಾನ್ನ ಭೋಜನದ ಪಾಪವನ್ನು ನಿವಾರಿಸುತ್ತದೆ ಎಂದು ನಂಬಲಾಗಿದೆ. ಈ ಹವನವು ನೆಲ್ಲಿಕಾಯಿ ಮರದ ಕೆಳಗೆ ಅಥವಾ ಸಾಧ್ಯವಾಗದಿದ್ದರೆ ಮನೆಯ ಆವರಣದಲ್ಲಿ ನೆಲ್ಲಿಕಾಯಿ ಮರದ ಭಾಗವನ್ನು ನೆಟ್ಟು ಮಾಡಲಾಗುತ್ತದೆ. ಮೂರು ಪೀಠಗಳನ್ನು ಮಾಡಲಾಗುತ್ತದೆ: ವೈಕುಂಠ, ಅನಂತಾಸನ ಮತ್ತು ಶ್ವೇತದ್ವೀಪ. ಶ್ರೀದೇವಿ ಮತ್ತು ಭೂದೇವಿಯವರೊಂದಿಗೆ ಕಾರ್ತೀಕ ದಾಮೋದರನನ್ನು ಪ್ರತಿಷ್ಠಾಪಿಸಲಾಗುತ್ತದೆ. ಷೋಡಶೋಪಚಾರ ಪೂಜಾ ವಿಧಾನದಿಂದ ಪೂಜೆಯನ್ನು ನಡೆಸಲಾಗುತ್ತದೆ. ಧಾತ್ರಿ ಹವನ ಮಾಡುವುದರಿಂದ ಜನ್ಮ ಜನ್ಮಾಂತರದ ಪಾಪಕರ್ಮಗಳು ನಿವಾರಣೆಯಾಗುತ್ತದೆ. ಈ ಧಾತ್ರಿ ಎಂದರೆ ಒಮ್ಮೆ ಬ್ರಹ್ಮದೇವರು ಅಪ್ರಾಕೃತ ಶರೀರಿಯಾದ ಪರಮಾತ್ಮನ ದರ್ಶನ ಪಡೆದು ಅತ್ಯಂತ ಆನಂದ ಪರವಶರಾದಾಗ ಸುರಿದ ಆನಂದ ಬಾಷ್ಪವೇ ಧಾತ್ರಿಯಾಗಿ ಪ್ರಸಿದ್ಧಿಯಾಯಿತು. ಧಾತ್ರಿ ಎಂದರೆ ಬೆಟ್ಟದ ನೆಲ್ಲಿಕಾಯಿಯ ಮರ. ಈ ಮರ ಹಾಗೂ ಇದರಲ್ಲಿ ಬಿಡುವ ಫಲವು ಮನುಕುಲಕ್ಕೆ ವಿಶೇಷ ಆರೋಗ್ಯ ಶಕ್ತಿಯನ್ನು ನೀಡುವುದು. ಧಾತ್ರಿ ಎಂದರೆ ನೆಲ್ಲಿಕಾಯಿ. ನೆಲ್ಲಿಕಾಯಿ ಗಿಡದಲ್ಲಿ ಮಹಾಲಕ್ಷ್ಮಿ ನೆಲೆಸಿರುತ್ತಾಳೆ. ಮಹಾಲಕ್ಷ್ಮಿಯ ಸನ್ನಿಧಾನದಲ್ಲಿ ಶ್ರೀಮನ್ನಾರಾಯಣ ಇರುತ್ತಾರೆ ಎನ್ನುವ ಭಾವದಲ್ಲಿ ಧಾತ್ರಿ ಹವನಕ್ಕೆ ವಿಶೇಷವಾದ ಮಹತ್ವವಿದೆ. ತುಳಸಿ ಹಬ್ಬದ ದಿನ ತುಳಸಿ ಕಲ್ಯಾಣೋತ್ಸವ ನಡೆಯುತ್ತದೆ. ತುಳಸಿ ಕಲ್ಯಾಣೋತ್ಸವದಲ್ಲಿ ಕಾರ್ತೀಕ ದಾಮೋದರನೇ ವರನಾಗಿರುತ್ತಾನೆ. ಕನ್ಯೆಯೇ ತುಳಸಿ ಅಂತರ್ಗತ ರಮಾದೇವಿಯಾಗಿರುತ್ತಾಳೆ. ಅಂದು ದಾಮೋದರನ ವಿಗ್ರಹವನ್ನು ತುಳಸಿ ಬೃಂದಾವನದ ಮುಂದಿಟ್ಟು ಪೂಜಿಸಬೇಕು. ಧಾತ್ರಿ ವೃಕ್ಷದಲ್ಲಿ ಎಲ್ಲ ದೇವ ಸನ್ನಿಧಾನವಿರುತ್ತದೆ. ವನಭೋಜನವನ್ನು ಸಾಮಾನ್ಯವಾಗಿ ಕಾರ್ತೀಕ ಶುದ್ಧ ದ್ವಾದಶಿಯಿಂದ ಕಾರ್ತೀಕ ಬಹುಳ ಪಂಚಮಿವರೆಗೆ ಮಾಡಲಾಗುತ್ತದೆ. ಇದರಲ್ಲಿ ಧಾತ್ರಿಯನ್ನು ಹೋಮ ಮಾಡಿ ಅದರ ಪ್ರಸಾದವನ್ನು ಸ್ವೀಕರಿಸುತ್ತಾರೆ. ಈ ಹೋಮದ ಪ್ರಸಾದ ಸ್ವೀಕರಿಸುವವರೆಗೂ ಬೆಟ್ಟದ ನೆಲ್ಲಿಕಾಯಿಯನ್ನು ಉಪಯೋಗಿಸುವುದಿಲ್ಲ. ಧಾತ್ರಿಯನ್ನು ಸಪ್ತಮಿ, ಭಾನುವಾರ, ಮಂಗಳವಾರ, ಶುಕ್ರವಾರ ತಿನ್ನಬಾರದು ಎಂದು ನಿಯಮ ಇರುವುದರಿಂದ ಆ ದಿನಗಳಲ್ಲಿ ಧಾತ್ರಿ ಹವನ ಮತ್ತು ಪೂಜೆ ಮಾಡುವುದಿಲ್ಲ.
ಧಾತ್ರಿ ಹೋಮದ ನಂತರವೇ ಹೊಸ ನೆಲ್ಲಿಕಾಯಿಯನ್ನು ಬಳಸಬಹುದು ಎಂಬ ಸಂಪ್ರದಾಯವಿದೆ. ಕಾರ್ತೀಕ ಮಾಸದಲ್ಲಿ ಧಾತ್ರಿಯನ್ನು ಉಪಯೋಗಿಸಿ ಶ್ರೀ ಇಂದಿರಾ ದಾಮೋದರನಿಗೆ ಷೋಡಶೋಪಚಾರ ಪೂಜೆಯನ್ನು ಮಾಡಿ ಹೋಮಿಸಿ ಬ್ರಾಹ್ಮಣ ಸುವಾಸಿನಿಯರಿಗೆ ಭೋಜನ ನೀಡಬೇಕು. ಧಾತ್ರಿ ಹವನ ಭೋಜನ ಮಾಡುವುದರ ಚಾತುರ್ಮಾಸ್ಯ ವ್ರತ ಪೂರ್ಣವೆನಿಸುವುದು. ಧಾತ್ರಿ ಭಕ್ಷಣ ರಾತ್ರಿಕಾಲದಲ್ಲಿ ಸರ್ವಕಾಲಕ್ಕೂ ನಿಷಿದ್ಧ. ಈ ವ್ರತವನ್ನು ಒಂಟಿಯಾಗಿ ಮಾಡದೆ ವೈಷ್ಣವ ಬಂಧು ಬಾಂಧವರೊಂದಿಗೆ ಮಾಡಲೇಬೇಕು. ವೈಕುಂಠ ಚತುರ್ದಶಿ ದಿನ ಅತ್ಯಂತ ಪ್ರಶಸ್ತವಾದ ಕಾಲ. ಧಾತ್ರಿ ಹವನವನ್ನು ನೆಲ್ಲಿ ಮರದ ಕೆಳಗೆ ಮಾಡಬೇಕು. ಅಕಸ್ಮಾತ್ ನೆಲ್ಲಿ ಮರವು ಇಲ್ಲದಿದ್ದರೆ ಕನಿಷ್ಠ ಧಾತ್ರಿಯ ಒಂದು ಶಾಖೆಯನ್ನು ತಂದಾದರೂ ನೆಟ್ಟು ಅದರಲ್ಲಿ ಅನುಸಂಧಾನಪೂರ್ವಕವಾಗಿ ಮಾಡತಕ್ಕದ್ದು. ಇದನ್ನು ರಾಜಸೂಯ ಯಾಗಕ್ಕೆ ಸಮನಾದ ಪುಣ್ಯಕರ ಕಾರ್ಯವೆಂದು ಪಂಚರಾತ್ರ ತಿಳಿಸಿದೆ. ಧಾತ್ರಿ ವನಭೋಜನದಿಂದ ನಾವು ಮಾಡಿದ ದುಷ್ಟಾನ್ನ ಭೋಜನದ ಪಾಪವೆಲ್ಲವೂ ನಾಶವಾಗುವುದು. ಧಾತ್ರಿ ಹೋಮಕ್ಕೆ ಪ್ರಮುಖವಾಗಿ ಧಾತ್ರಿ, ಶಾಂತಿ, ಕಾಂತಿ, ಮಾಯಾ, ಪ್ರಕೃತಿ, ವಿಷ್ಣುಪತ್ನಿ, ಮಹಾಲಕ್ಷ್ಮಿ, ರಮಾ, ಕಮಲ, ಇಂದಿರಾ, ಲೋಕಮಾತ, ಕಲ್ಯಾಣಿ, ಮಂಗಲ, ಸಾವಿತ್ರಿ, ಜಗದ್ಧಾತ್ರಿ, ಗಾಯತ್ರಿ, ಸುಧುತ್ರಿ, ಅವ್ಯಕ್ತ, ವಿಶ್ವರೂಪ, ಶ್ರೀ ಮತ್ತು ಶಬ್ದಿತನಯ ಸೇರಿದಂತೆ ಒಟ್ಟು ಇಪ್ಪತ್ತೊಂದು ದೇವತೆಗಳನ್ನು ಆಹ್ವಾನಿಸಲಾಗುತ್ತದೆ. ಧಾತ್ರಿ ಹವನ ಹೋಮದ ಫಲ ತಿನ್ನುವುದರಿಂದ ನಮ್ಮ ಹಲವು ಪಾಪಗಳು ಪರಿಹಾರವಾಗುತ್ತದೆ. ದುಷ್ಟಾನ್ನ ತಿಂದ ಪಾಪ, ಹರಿ ಸಮರ್ಪಿತವಲ್ಲದ ಆಹಾರ ತಿಂದ ಪಾಪ, ಚಾತುರ್ಮಾಸ್ಯ ಮಾಡದ ಪಾಪ ಎಲ್ಲವೂ ನಾಶವಾಗುತ್ತದೆ. ಅದರಿಂದ ಈ ಧಾತ್ರಿ ಹವನದ ಪೂಜೆ ಮತ್ತು ಪುನಸ್ಕಾರಗಳನ್ನು ಮಾಡಿ ಅದರ ಪ್ರಸಾದವನ್ನು ಸ್ವೀಕಾರ ಮಾಡುವುದು ಅತ್ಯಂತ ಶ್ರೇಷ್ಠಕರ.